ಇನ್ನು ಅಟ್ಯಾಕಿಗೆ ಒಳಗಾಗಿರುವಂತಹ ರಿಕ್ಕಿ ರೈ ತಂದೆ ಮುತ್ತಪ್ಪ ರೈ ಬೆಂಗಳೂರಿನ ಭೂಗತ ಲೋಕದ ಅನಭಿಷಿಕ್ತ ದೊರೆಯಾಗಿ ಮೆರೆದಂತ ಮಂಗಳೂರು ಮೂಲದ ಡಾನ್. ಬ್ಯಾಂಕ್ ಒಂದರಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದ ಮುತ್ತಪ್ಪ ರೈ ಡಾನ್ ಆಗಿ ಮೆರೆದಂತಹ ರಕ್ತ ರೋಚಕ ಸ್ಟೋರಿ ಬನ್ನಿ ನೋಡ್ಕೊಂಬರೋಣ.
70-80ರ ದಶಕದಲ್ಲಿ ಬೆಂಗಳೂರು ಭೂಗತ ಜಗತ್ತನ್ನ ಅಘೋಷಿತ ಆಳಿದ ಡಾನ್ ಒಬ್ಬರಿದ್ರು. ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ ಪುತ್ತೂರಿನಲ್ಲಿ ಹುಟ್ಟಿದ್ದ ಇವರೇ ಮುತ್ತಪ್ಪ ರೈ. ಬೆಂಗಳೂರಿನ ಭೂಗತ ಲೋಕ ಅಂದ್ರೆ ಎಲ್ಲರ ಬಾಯಲ್ಲೂ ಬರೋದು ಎರಡೇ ಹೆಸರು. ಒಂದು ಕೊತ್ವಾಲ್ ರಾಮಚಂದ್ರ, ಇನ್ನೊಂದು ಜಯರಾಜ್. ಈ ಇಬ್ಬರ ಹೆಸರು ಕೇಳಿದ್ರೆ ಒಂದು ಕಾಲದ ಬೆಂಗಳೂರು ನಡುಗುತ್ತಿತ್ತು. ಅಂತಹ ಹವಾ ಇಟ್ಟಿದ್ದ ಇವರಿಬ್ಬರು ಕೇವಲ 3 ವರ್ಷದ ಅಂತರದಲ್ಲಿ ಹೆಣವಾಗೋದ್ರು. 1986ರಲ್ಲಿ ತುಮಕೂರು ಪಕ್ಕದೂರಿನಲ್ಲಿ ಕೊತ್ವಾಲ್ ರಾಮಚಂದ್ರ ಅತಿ ಬರ್ಬರವಾಗಿ ಹೆಣವಾಗಿದ್ದ. ಕೊತ್ವಾಲ್ ಜೊತೆಗಿದ್ದವರೇ ಈತನನ್ನ ಭೀಕರವಾಗಿ ಕೊಂದು ಹಾಕಿದ್ರು. ಆ ಬಳಿಕ ಡಾನ್ ಆಗಿ ಮೆರೆಯಲು ಹೊರಟವನು ಜಯರಾಜ್. ಈತನು 1989ರ ನವೆಂಬರ್ 21ರಂದು ಬೆಂಗಳೂರಿನಲ್ಲಿ ಎದುರಾಳಿಗಳ ಗುಂಡಿನ ದಾಳಿಗೆ ಎದೆಯೊಡ್ಡಿ ನಡುರಸ್ತೆಯಲ್ಲಿ ಹೆಣವಾಗಿದ್ದ. ಈ ಜಯರಾಜ್ನನ್ನ ಕೊಂದು ಹಾಕಿದವನೇ ಮುತ್ತಪ್ಪ ರೈ. ನೆಟ್ಟಾಳ ಮುತ್ತಪ್ಪ ರೈ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಹುಟ್ಟಿ ಅಲ್ಲೇ ವಿದ್ಯಾಭ್ಯಾಸ ಮುಗಿಸಿದವರು ಮುತ್ತಪ್ಪ ರೈ. ಬಳಿಕ ಬೆಂಗಳೂರಿನ ವಿಜಯ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡಿದವರು ಮುತ್ತಪ್ಪ ರೈ. ಆದರೆ ಬ್ಯಾಂಕ್ ಚೆಕ್ನಲ್ಲಿ ಮೋಸ ಮಾಡಿದ ಆರೋಪದಿಂದಾಗಿ ಮುತ್ತಪ್ಪ ರೈ ವಿಜಯ ಬ್ಯಾಂಕ್ ಕೆಲಸ ಕಳ್ಕೊಂಡ್ರು. ಆ ಬಗ್ಗೆ ಆ ಬಳಿಕ ಹಲವು ಬಾರಿ ಮಾತನಾಡಿದ್ದ ಮುತ್ತಪ್ಪ ರೈ ತನ್ನದಲ್ಲದ ತಪ್ಪಿಗೆ ನನ್ನ ಮೇಲೆ ಆರೋಪ ಹೊರಿಸಿದ್ರು ಎಂದು ಹೇಳಿದ್ರು. ಆದ್ರೆ ಅಂದು ಬ್ಯಾಂಕ್ ಕೆಲಸ ಹೋದ ಬಳಿಕ ಮುತ್ತಪ್ಪ ರೈ ಬದುಕು ಊಹಿಸಲು ಅಸಾಧ್ಯವಾದ ತಿರುವು ಪಡೆದುಕೊಂಡಿತ್ತು. ಅಂದು ಅವರು ಕರ್ನಾಟಕದಾದ್ಯಂತ ಕುಖ್ಯಾತಿ ಗಳಿಸಿದ್ರು. ಅದು ಆ ಒಬ್ಬ ಭೂಗತ ದೊರೆಯ ಕೊಲೆಯ ಬಳಿಕ. ಅಷ್ಟಕ್ಕೂ ನಡುರಸ್ತೆಯಲ್ಲೇ ಕೊಲೆಯಾದ ಆ ಗ್ಯಾಂಗ್ಸ್ಟರ್ ಬೇರ್ಯಾರು ಅಲ್ಲ, ಜಯರಾಜ್, ಡಾನ್ ಜಯರಾಜ್. ಜಯರಾಜ್ ಎದೆಸೀಳಿದ ಗುಂಡು ಹಾರಿಸಿದ್ದು ಇನ್ಯಾರು ಅಲ್ಲ, ಇದೇ Muthappa Rai, master mind killer Nettala Muthappa Rai. ಅಷ್ಟೇ, ಬ್ಯಾಂಕ್ನಲ್ಲಿ ನೌಕರಿ ಮಾಡಿಕೊಂಡಿದ್ದ ಸಾಮಾನ್ಯ ಕುಟುಂಬದ ವ್ಯಕ್ತಿಯೊಬ್ಬ ರಾತ್ರೋರಾತ್ರಿ ಡಾನ್ ಆಗಿದ್ದ. ಶತ್ರುಗಳ ಮೇಲೆ ನೇರ ನೇರ ದಾಳಿ ನಡೆಸುತ್ತಿದ್ದ ಬೆಂಗಳೂರು ಭೂಗತ ಲೋಕದಲ್ಲಿ ಬೇಟೆಯಾಡೋ ಮುನ್ನ ಹೇಗೆಲ್ಲ ತಂತ್ರ, ಷಡ್ಯಂತ್ರ, ಕುತಂತ್ರ ಮಾಡ್ಕೋಬೇಕು ಅನ್ನೋದನ್ನ ಹೇಳಿಕೊಟ್ಟಿದ್ದೆ ಈ ಮುತ್ತಪ್ಪ ರೈ. ಇದ್ರಿಂದಾಗಿ ರೈಗೆ ಭೂಗತ ಲೋಕದಲ್ಲಿ ಮಾಸ್ಟರ್ ಮೈಂಡ್ ಕಿಲ್ಲರ್ ಅನ್ನೋ ಅಡ್ಡ ಹೆಸರು ಕೂಡ ಇತ್ತು. ಹೀಗೆ ಭೂಗತ ಲೋಕಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದ ರೈ ಪಾತಕ ಲೋಕದ ಲೆಕ್ಕಾಚಾರವನ್ನೇ ಬದಲಾಯಿಸಿದ್ರು. 70-80ರ ದಶಕದಲ್ಲಿ ಕೇವಲ ಹಪ್ತ ವಸೂಲಿ, ಕಲಬೆರಕೆ ದಂಧೆ, oil industry, bar club industry, supari killing ಅಷ್ಟೇ ಸೀಮಿತವಾಗಿದ್ದ ಬೆಂಗಳೂರು ಅಂಡರ್ ವರ್ಲ್ಡ್ಗೆ ದುಬೈನಿಂದ ಹಿಡಿದು ಆಫ್ರಿಕಾ, ರಷ್ಯಾದ ಲಿಂಕ್ ಕೊಡಿಸಿದ್ದು ಇದೇ ಮುತ್ತಪ್ಪ ರೈ. ಒಂದು ಕಾಲದಲ್ಲಿ ಬೆಂಗಳೂರಿನ ಪಾತಕಿಗಳ ದೊರೆಯಾಗಿ ಮೆರೆದಿದ್ದ ಮುತ್ತಪ್ಪ ರೈ ದುಬೈನಲ್ಲೇ ನೆಲೆಯೂರಿದ್ರು.
ಅದು 2002ರ ಸಮಯ. ಅದು 2002ರ ಸಮಯ. ಅಂದು ದುಬೈನಲ್ಲಿ ನೆಲೆಸಿದ್ದ ಮುತ್ತಪ್ಪ ರೈರನ್ನ ಭಾರತಕ್ಕೆ ಗಡಿಪಾರು ಮಾಡಲಾಗಿತ್ತು. ಸಿಬಿಐ, ರಾ, ಐಬಿ ಹಾಗೂ ಕರ್ನಾಟಕ ಪೊಲೀಸರು ಮುತ್ತಪ್ಪ ರೈಯನ್ನ ಸುದೀರ್ಘವಾಗಿ ವಿಚಾರಣೆಗೆ ಒಳಪಡಿಸಿದ್ರು. 2002ಕ್ಕೆ ಜೈಲು ಸೇರಿದ್ದ ಮುತ್ತಪ್ಪ ರೈ 2004ರ ಅಕ್ಟೋಬರ್ನಲ್ಲಿ ಜೈಲಿನಿಂದ ರಿಲೀಸ್ ಆಗಿದ್ರು. ಜೈಲಿನಿಂದ ಹೊರಬಂದ ಮುತ್ತಪ್ಪ ರೈ ಸಮಾಜ ಸೇವಕನಾಗಿ ಗುರುತಿಸಲು ಯತ್ನಿಸಿದ್ರು. ಜಯ ಕರ್ನಾಟಕ ಎಂಬ ಸಂಘಟನೆಯನ್ನೇ ಹುಟ್ಟುಹಾಕಿ ಸಮಾಜ ಸೇವೆಯಲ್ಲಿ ತೊಡಗಿದ್ರು. ಆದ್ರೆ ಬಿಟ್ಟು ಬಿಡದೆ ಕಾಡಿದ ಕ್ಯಾನ್ಸರ್ ಮುತ್ತಪ್ಪ ರೈ ಅವರ ರಕ್ತ ಚರಿತ್ರೆಯ ಬದುಕನ್ನ ಬಲಿ ಪಡೆದುಕೊಂಡಿತ್ತು. 2020ರ ಮೇ 15ರಂದು ಮುತ್ತಪ್ಪ ರೈ ಕೊನೆಯುಸಿರೆಳೆದಿದ್ರು. Bidadi ಬಳಿ ಭೂಮಿ ಖರೀದಿಸಿದ್ದ ಮುತ್ತಪ್ಪ ರೈ ಅಲ್ಲೇ ಅರಮನೆಯಂಥ ಮನೆ ಕಟ್ಟಿ ವಾಸಿಸ್ತಿದ್ರು. ಕಳೆದ ರಾತ್ರಿ ಇದೇ ಮನೆಯ ಬಳಿಯೇ ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ನಡೆದಿದೆ. ಈ ದಾಳಿಯ ಹಿಂದೆ ಹಳೆ ದ್ವೇಷ ಮತ್ತು ಆಸ್ತಿಗಾಗಿ ನಡೆದ ಕುಸ್ತಿಯ ಘಮಟು ವಾಸನೆ ಕಾಡ್ತಿದೆ. ಸಾವಿರಾರು ಕೋಟಿ ಆಸ್ತಿ ಒಡೆಯನಾಗಿದ್ದ ಮುತ್ತಪ್ಪ ರೈ 2019ರಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ವಿಲ್ ಬರೆದಿದ್ರು. 1000 ಕೋಟಿ ಆಸ್ತಿಗೆ ಸಂಬಂಧಿಸಿದ 41 ಪುಟಗಳ ವಿಲ್ ಬರೆಯಲಾಗಿತ್ತು. ವಿಲ್ನಲ್ಲಿ ಪುತ್ರರಾದ ರಾಕಿ ರೈ, ರಿಕ್ಕಿ ರೈ, ಸೋದರನ ಪುತ್ರ ಅಶ್ವಿನ್ ರೈ, ಎರಡನೇ ಪತ್ನಿ ಅನುರಾಧ, ಮನೆ ಕೆಲಸದವರ ಬಗ್ಗೆ ಉಲ್ಲೇಖವಾಗಿತ್ತು. ಮುತ್ತಪ್ಪ ರೈ ಸಾವಿನ ನಂತರ ಆಸ್ತಿ ಪಾಲು ಕೇಳಿದ ಅನುರಾಧ ರೈ ಕೋರ್ಟ್ನಲ್ಲಿ ದಾವೆ ಹೂಡಿದ್ರು. ಮುತ್ತಪ್ಪ ರೈ ಪುತ್ರರನ್ನ ಪ್ರತಿವಾದಿಗಳಾಗಿ ಮಾಡಿ ದಾವೆ ಹೂಡಲಾಗಿತ್ತು. ಬಳಿಕ 19ನೇ ಸಿಟಿ ಸಿವಿಲ್ ಹಾಗೂ ಸೆಷನ್ಸ್ ಕೋರ್ಟ್ನಲ್ಲಿ ಕಾಂಪ್ರಮೈಸ್ ಅರ್ಜಿ ಮೂಲಕ ವಿವಾದ ಇತ್ಯರ್ಥವಾಗಿತ್ತು. ಇತ್ಯರ್ಥದ ಬಳಿಕ ಮುತ್ತಪ್ಪ ರೈ ಮಕ್ಕಳು ಅನುರಾಧ ರೈಗೆ ಒಟ್ಟು 100 ಕೋಟಿ ಮೌಲ್ಯದ ಆಸ್ತಿ ನೀಡಿದ್ರು. ಮಂಡ್ಯದ ಪಾಂಡವಪುರ ಬಳಿಯ 22 ಎಕರೆ ಜಮೀನು ಹಾಗೂ ನಂದಿಬೆಟ್ಟ ಬಳಿಯ ಕೆಂಪತಿಮ್ಮನಹಳ್ಳಿಯ 5.5 ಎಕರೆ ಜಮೀನು ಕೂಡ ಇದರಲ್ಲಿ ಸೇರಿತ್ತು. ಇದೀಗ ಮುತ್ತಪ್ಪ ರೈ ಎರಡನೇ ಪುತ್ರ ರಾಕಿ ರೈ ಮೇಲೆ ಗುಂಡಿನ ದಾಳಿ ನಡೆದಿದೆ. ಈ ಪ್ರಕರಣದಲ್ಲಿ ಮುತ್ತಪ್ಪ ರೈ ಎರಡನೇ ಪತ್ನಿ ಎರಡನೇ ಆರೋಪಿಯಾಗಿದ್ದಾರೆ. ಮುತ್ತಪ್ಪ ರೈ ಮಾಜಿ ಆಪ್ತ ರಾಕೇಶ್ ಮಲ್ಲಿ ಈ ಪ್ರಕರಣದಲ್ಲಿ ಮೊದಲ ಆರೋಪಿ. Bureau report, TV9.